ನಮಸ್ಕಾರ.
ನಮಸ್ಕಾರ ಸರ್.
ಜೂನಿಯರ್ ರಾಜ್ಕುಮಾರ್ ಅವರಿಗೆ ನಮಸ್ಕಾರ.
ನಮಸ್ಕಾರ.
ಗಂಗಪ್ಪ ನಮಸ್ಕಾರ. ಸೊ ಇದು ನಮ್ಮ ಒಂದು 2028ಕ್ಕೆ ಅಣ್ಣವ್ರಿಗೆ 100 ವರ್ಷ ಆಗುತ್ತೆ. ಅದು ವಿಶೇಷವಾಗಿ ಒಂದು ಕಾನ್ಸೆಪ್ಟ್ ಮಾಡಿದ್ದೀನಿ. ನಿಮ್ಮ ಅಭಿಪ್ರಾಯ ಕ್ಯಾಲೆಂಡರ್ ಮುಖಾಂತರ ನೋಡಿ ನನಗೊಂದು ಶುಭ ಹಾರೈಸಬೇಕು ಅಂತ.
ಸರ್, ನೀವು ಅಣ್ಣವರ ಅಭಿಮಾನಿಗಳು, ನೀವು ಮಾಡಿದ್ರೆ ನಾವು ನೋಡೋದೇ ಬೇಕಾಗಿಲ್ಲ. ನಾನು ಆವಾಗಲೇ ಸುಮಾರು ಸಲ ನೋಡಿದೆ, ಇನ್ಸ್ಟಾಗ್ರಾಮ್ ಅಲ್ಲಿ ತುಂಬಾ ಜನ ಬಹಳ ಹೊಗಳಿದ್ದಾರೆ. ನೋಡಿ, ಅಣ್ಣವ್ರಿಗೆ ಇನ್ನು 2 ವರ್ಷ ಹೋದ್ರೆ 100 ವರ್ಷ ಆಗುತ್ತೆ. ಸೊ ನಮ್ಮ ಚಂದ್ರಗಂಗಪ್ಪ ಅವರು ಒಂದು ಕ್ಯಾಲೆಂಡರ್ ಮಾಡಿ ತಂದಿದ್ದಾರೆ. ಸೊ ಮೇಲ್ಗಡೆ ಅವ್ರ ಕಾಂಟ್ಯಾಕ್ಟ್ ನಂಬರ್ ಹಾಕಿರ್ತೀನಿ ನಾನು. ಬೇಕಾದವರು ಯಾರಾದ್ರೂ ಬೇಕಾದವರು ಅವ್ರನ್ನ ಫೋನ್ ಮಾಡಿದ್ರೆ ಅವ್ರು ತಲುಪಿಸ್ತಾರೆ. ತುಂಬಾ ಚೆನ್ನಾಗಿ ತುಂಬಾ ಮುದ್ದಾಗಿ ಮಾಡಿದ್ದಾರೆ. ಒಂದೇನಂದ್ರೆ ಅಣ್ಣವರ ಫುಲ್ ಫ್ಯಾಮಿಲಿ, ಕಂಪ್ಲೀಟ್ ಫ್ಯಾಮಿಲಿ, ಅವರ ಅಳಿಯ, ಮಗ, ಮೊಮ್ಮಕ್ಕಳು ಎಲ್ಲರದ್ದು ಕಂಪ್ಲೀಟ್ ಡೇಟ್ ಆಫ್ ಬರ್ತ್, ಅವರು ಹುಟ್ಟಿದ ದಿನ, ಅವ್ರ ಮದುವೆ ಆದ ದಿನ, ಅಣ್ಣವ್ರದ್ದು ಯಾವ ದಿನ ಮದುವೆ ಆಗಿರೋದು, ಪ್ರತಿ ಒಂದು ಇದರಲ್ಲಿ ಇದೆ. ನಿಮ್ಗೆ ಡೀಟೇಲ್ಸ್ ಎಲ್ಲ ಸಿಗುತ್ತೆ. ಇದು ಒಂದು ಒಳ್ಳೆಯ ಬುಕ್ಲೆಟ್ ತರ ಮಾಡಿದ್ದಾರೆ. ಒಂದೊಂದರಲ್ಲಿ ಒಂದೊಂದ್ ತರ ಅವರು ಮಾಡಿದ್ದಾರೆ ನೋಡಿ, ಪ್ರತಿ ಒಂದು ವಿಷಯದಲ್ಲಿ ನೋಡಿ. ಇದು ನೋಡಿ, ಪುನೀತ್ ರಾಜ್ಕುಮಾರ್ ಅವರು ಅವಾಗ ಹೇಳಿದ್ರು ನನಗೆ, ಶಿವ ಪಾರ್ವತಿ ಅದ್ರ ಜೊತೆಗೆ ಗಣಪತಿ ಅಂತ ಹೇಳಿದ್ರು. ನಿಜವಾಗ್ಲೂ ಅದೇ ತರ ಇದೆ. ತುಂಬಾ ಖುಷಿ ಆಗುತ್ತೆ. ಯಾಕಂದ್ರೆ ಇಡೀ ನಮ್ಮ ಭಾರತಕ್ಕೆ, ಇಡೀ ವಿಶ್ವಕ್ಕೆ ಅಣ್ಣವ್ರು ಒಂದರ ಯೂನಿವರ್ಸಿಟಿ ಇದ್ದ ಹಾಗೆ, ಇಡೀ ಕರ್ನಾಟಕ ಅಲ್ಲ, ಇಡೀ ಭಾರತಕ್ಕೆ ಒಂದು ಯೂನಿವರ್ಸಿಟಿ ಇದ್ದಾಗೆ. ಅಣ್ಣವರನ್ನು ನೋಡಿಕೊಂಡು ನಾವು ಎಷ್ಟೋ ಜನ ಕಲ್ತಿದ್ದೀವಿ. ಈ ಹಿಂದಿ ಸಿನಿಮಾದಲ್ಲಾಗ್ಲಿ, ತಮಿಳವರಾಗ್ಲಿ, ತೆಲುಗು ಎಲ್ಲರೂ ಅಣ್ಣವ್ರನ್ನ ಹೊಗಳ್ತಾರೆ. ಯಾಕಂತ ಹೇಳಿದ್ರೆ ಆ ತರ ಗುಣ ಅಣ್ಣವ್ರ ಹತ್ರ ಇತ್ತು. ಸೊ ಅದನ್ನೆಲ್ಲ ನಾವು ಅಭಿಮಾನಿ ದೇವರುಗಳು, ಎಲ್ಲಾ ಅಭಿಮಾನಿ ದೇವರುಗಳು ಅದೇ ತರ ನಾವು ಅಳವಡಿಸ್ಕೊಂಡು ಅವರು ಏನ್ ನಮ್ಗೆ ಪಾಠ ಹಾಕಿ ಕೊಟ್ಟು ಹೋಗಿದಾರೆ ನೋಡಿ, ಅದನ್ನ ನಾವು ಕಲಿಬೇಕು ಪ್ರತಿಯೊಂದು. ನೋಡಿ, ಏನ್ ಹೇಳೋದ್ ಬೇಕಾಗಿಲ್ಲ. ಇಲ್ಲಿ ನೋಡಿ, ರಾಮ ಲಕ್ಷ್ಮಣ ಅಂತ ಹೇಳಿದ್ರು ಅವರು. ನಿಜವಾಗ್ಲೂ ರಾಮ ಲಕ್ಷ್ಮಣನೇ ಅವರು, ತಮ್ಮ ಮತ್ತೆ ಅವರು ರಾಮ ಲಕ್ಷ್ಮಣ ಇದ್ದಾಗೇನೆ. ಬಹಳ ಖುಷಿ ಆಗುತ್ತೆ ಗಂಗಪ್ಪ ಅವರೇ, ನಿಮ್ದು ಕ್ಯಾಲೆಂಡರ್ ನೋಡಿ ನಿಜವಾಗ್ಲೂ ಬಹಳ ಖುಷಿ ಆಯ್ತು. ನಮ್ಮ ಅಭಿಮಾನಿ ದೇವರುಗಳಲ್ಲಿ ನಾನು ಅಷ್ಟೇ ಬೇಡ್ಕೊಳ್ಳೋದು, ನಿಮ್ಗೆ ಯಾರಿಗೆ ಕ್ಯಾಲೆಂಡರ್ ಬೇಕಾದ್ರೆ ಚಂದ್ರಗಂಗಪ್ಪ ಅವ್ರ ನಂಬರ್ ಹಾಕಿರ್ತೀನಿ, ಜೊತೆಗೆ ನನ್ನ ನಂಬರ್ ಕೂಡ ಹಾಕಿರ್ತೀನಿ. ನನಗೆ ತಿಳಿಸಿದ್ರು ನಾನು ತಲುಪಿಸ್ತೀನಿ. ಕೇವಲ 100 ರೂಪಾಯಿ ಬೆಲೆ.
ಹೌದೌದು.
ಕೇವಲ 100 ರೂಪಾಯಿ. 100 ರೂಪಾಯಲ್ಲಿ ಇಡೀ ಅಣ್ಣವ್ರ ಕುಟುಂಬದ ಪ್ರತಿಯೊಂದು ಬರ್ತ್ಡೇ 2026.
ಸೊ ಇದು ಉದ್ದೇಶ ಏನಂದ್ರೆ, ನಮ್ಮಲ್ಲಿ ಈ ಕನ್ನಡ ಅಕ್ಷರಗಳ ನಾವು ಕಲ್ತ್ಕೊಂಬೋದು ಗೊತ್ತಿಲ್ದಿರೋರು
ಹೌದು ಹೌದು ಹೌದು. ಇದು ಕನ್ನಡ ಇದ್ರಲ್ಲಿ ಏನಂದ್ರೆ ಒಂದು ಫುಲ್ ಕನ್ನಡಮಯ ಇದೆ. ಇದು ಕಂಪ್ಲೀಟ್, ಇದು ಹಳದಿ ಮತ್ತೆ ಕೆಂಪು ಕನ್ನಡ ಬಾವುಟ ಸಿಂಬಲ್. ಅದ್ರ ಜೊತೆಗೆ ಇವು ಕನ್ನಡ ಅಕ್ಷರ ಬರೆದಿದ್ದಾರೆ. ಇಂಗ್ಲಿಷ್ ಅಕ್ಷರನೂ ಇದೆ, ಕನ್ನಡ ಅಕ್ಷರ ಇದೆ.
ಕಲ್ತ್ಕೊಳ್ಳೋರ್ಗೆ ಸುಲಭ ಆಗುತ್ತೆ.
ಕಲ್ತ್ಕೊಳ್ಳೋದು ಸುಲಭ ಆಗುತ್ತೆ.
ಕನ್ನಡ ಹೋರಾಟಗಾರರ ಅಣ್ಣವರ ಅಭಿಮಾನಿಗಳೆಲ್ಲ ಎತ್ತಿದ ಕೈನಲ್ಲಿ ಹೋರಾಟ ಮಾಡ್ತಾರೆ. ನಾವು ಅದಕ್ಕೆ ಕನ್ನಡಕ್ಕೆ ಆದ್ಯತೆ ಕೊಟ್ಟು ಉತ್ತೇಜನ ಕೊಟ್ಟು ಕಲಿತೇ ಇದ್ದವ್ರು ನಮಗೂ ಕಲಿಯಕ್ಕೆ ಅವಕಾಶ ಆಗುತ್ತೆ ಅಂತೇಳಿ ಈ ಯೋಚನೆ ಮಾಡಿದ್ದೇನೆ.
ನಾವು ಕಲ್ತಿರೋದೆಲ್ಲ ಕನ್ನಡನೇ, ಅಚ್ಚ ಕನ್ನಡ. ಇದು ಏನ್ ಬರ್ದಿದ್ದಾರೆ ಆ ಭಾಷೆ ಎಲ್ಲ ನಾವು ಕಲ್ತಿರೋದು.
ಆದ್ರೆ 2028 ಆಗೋದ್ರೆ ಇನ್ನ ಅಣ್ಣವ್ರಿಗೆ 100 ವರ್ಷ ಆಗುತ್ತೆ.
100 ವರ್ಷ ಆಗುತ್ತೆ. ಹೌದು.
ಅದರಲ್ಲಿ ಏನಪ್ಪಾ ಅಂದ್ರೆ, ನಾವು ಸರ್ಪ್ರೈಸ್ ಆಗಿ ಮಾಡೋದಕ್ಕಿಂತ ಯೋಚನೆ ಮಾಡಿ ಒಬ್ಬೊಬ್ರದ್ದು ಒಂದೊಂದು ಟ್ಯಾಲೆಂಟ್, ಒಂದು ಚಾತುರ್ಯ ಇರ್ತದೆ.
ಹೌದು.
ಅಣ್ಣವ್ರ 100ನೇ ವರ್ಷಕ್ಕೆ ನಾನು ಏನಾದ್ರು ಒಂದು ಮಾಡಬೇಕು, ನಂದೇ ಆದ ಒಂದು ಕೊಡುಗೆ ಕೊಡಬೇಕು, ಉಡುಗೊರೆ ಕೊಡಬೇಕು, ನಂದೇ ಆದ ಒಂದು ಏನೋ ಒಂದು ಮಾಡಬೇಕು ಅನ್ನೋದು ಇರ್ತದೆ. ಅದಕ್ಕೆ ಎಚ್ಚರಿಕೆ ಕೊಡೋಣ, ನೋಡಪ್ಪ ಇನ್ನೆರಡು ವರ್ಷ ಆಯ್ತು ಅಣ್ಣವ್ರು ಹುಟ್ಟಿದಬ್ಬ, ನಿಂದೇ ಆದಂತ ಏನಾದ್ರು ಯೋಚನೆ ಮಾಡಿ ಮಾಡಂಗಿದ್ರೆ ಮಾಡು ಅಂತ ಹೇಳಿ.
ಹೌದು.
ಇದು ನಂದೇ ಆದ ಕಲ್ಪನೆ ಅಣ್ಣವರ ಅಭಿಮಾನಿಗಳಿಗೆ.
ಅದಕ್ಕೆ ದಯವಿಟ್ಟು ಯಾರಾದ್ರೂ ಕ್ಯಾಲೆಂಡರ್ ಬೇಕಂದ್ರೆ ಚಂದ್ರಗಂಗಪ್ಪ ನಂಬರ್ ಮೇಲ್ಗಡೆ ಹಾಕಿರ್ತೀನಿ, ಕಾಂಟ್ಯಾಕ್ಟ್ ಮಾಡಿ. ನಾನು ಗಣೇಶ್ ಭಟ್ ಮಾತಾಡ್ತೇವೆ. ಅವ್ರು ಹೇಳಿದ್ರು ಜೂನಿಯರ್ ರಾಜ್ಕುಮಾರ್ ಅಂತ, ಅದನ್ನ ಅಭಿಮಾನಿ ದೇವರುಗಳು ಹೇಳ್ತಾ ಇದ್ದಾರೆ. ಬಟ್ ನನ್ಗೆ ಗೊತ್ತಿಲ್ಲ. ನಾನಂದ್ರೆ ಅಣ್ಣವ್ರ ಆಶೀರ್ವಾದ ನಮ್ಗೆ ಎಲ್ಲ. ಅಣ್ಣವ್ರು ಕೊಟ್ಟಿರೋದು ಪ್ರೀತಿ, ವಿಶ್ವಾಸ. ಅಣ್ಣವರು ನಮ್ಗೆ ಹಾಕೊಟ್ಟು ಹೋಗಿರೋ ಪಾಠ, ಈ ಜೀವನದಲ್ಲಿ ಯಾವ ತರ ನಡ್ಕೋಬೇಕು, ಮನುಷ್ಯ ಎಷ್ಟೇ ದೊಡ್ಡವನಾಗ್ಲಿ ತಗ್ಗಿ ಬಗ್ಗಿ ನಡಿಬೇಕು. ಅವರು ನೋಡಿ ನಾವು ಕಲ್ತ್ಕೊಂಡಿದ್ವಿ. ಅವ್ರು ಹೇಳಿದ್ನಲ್ಲ ಯೂನಿವರ್ಸಿಟಿ ಇದ್ದಾಗ ಅವರು. ತುಂಬಾ ಧನ್ಯವಾದ ಚಂದ್ರಪ್ಪ ಅವರೇ, ನಿಮ್ಮ ಕ್ಯಾಲೆಂಡರ್ ಆದಷ್ಟು ಒಳ್ಳೆ ಸೇಲ್ ಆಗ್ಲಿ. ಸೊ ನನ್ನ ಕಡೆಯಿಂದ ಆದ ಮಟ್ಟಿಗೆ ನಾನು ಎಲ್ಲಾ ನನ್ನ ಅಭಿಮಾನಿ ದೇವರುಗಳಲ್ಲಿ ಮನವಿ ಮಾಡ್ಕೊಳ್ತೀನಿ, ಪ್ರತಿಯೊಬ್ಬರು ಒಂದೊಂದು ಕ್ಯಾಲೆಂಡರ್ ತಗೊಂಡ್ರು ಅವ್ರು ಏನ್ ಬಂಡವಾಳ ಹಾಕಿದ್ದಾರೆ ಅದ್ರ ದುಡ್ಡು ವಾಪಸ್ ಬಂದ್ರೆ ಸಾಕು ಅವ್ರಿಗೆ. ಅವ್ರೇನ್ ಲಾಭ ಆಸೆ ಬೀಳಲ್ಲ.
ಲಾಭ ಏನ್ ಬೇಡ.
ಅವರಿಗೆ ಅದ್ ಏನ್ ಇನ್ವೆಸ್ಟ್ಮೆಂಟ್ ಇದೆ ವಾಪಸ್ ಬಂದ್ರೆ ಸಾಕು. ಜೈ ಕರ್ನಾಟಕ ಮಾತೆ, ಜೈ ಡಾಕ್ಟರ್ ರಾಜ್ಕುಮಾರ್,
ಜೈ ಭುವನೇಶ್ವರಿ ತಾಯಿ.
ಜೈ ಭುವನೇಶ್ವರಿ ತಾಯಿ, ಜೈ ಭಾರತಾಂಬೆ.